ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಸೊ ನಾವೀಗ gadag ನಲ್ಲಿದ್ದೇವೆ. ಸೊ ಇಲ್ಲಿ ಕಾಮಣ್ಣ ಹಬ್ಬ ಅಂದರೆ ನಾವೇನು ಹೋಳಿ ಹಬ್ಬವನ್ನು ಆಚರಿಸ್ತೀವಲ್ಲ, ಸೊ ಇಲ್ಲಿ ತುಂಬಾ ಡಿಫ್ರೆಂಟಾಗಿ ಆಚರಿಸ್ತಾರೆ. ಸೊ ನಮ್ಮ ಕಡೆ ಎಲ್ಲ ಯಾವ ಥರಪ್ಪ ಅಂತಂದರೆ ರಾತ್ರಿ ಕಾಮಣ್ಣನ ಸುಟ್ಟು ಬೆಳಗ್ಗೆ ಹೋಳಿ ಹಬ್ಬ ಆಚರಿಸ್ತೀವಿ. ಬಟ್ ಇಲ್ಲಿ 5 ದಿವಸ ಕೂಡಿಸ್ತಾರಂತೆ. ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ವಿಡಿಯೋ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ.
ಅಮ್ಮ ನಮಸ್ತೆ.
ನಮಸ್ತೆ.
ನಿಮ್ಮ ಒಂದು ಪರಿಚಯ ಮಾಡಿಕೊಡ್ತೀರಾ?
ಹೆಸರು ಕಲ್ಪನಾ ಸತೀಶ್ ಪುಣೇಕರ್ ಅಂತ. ನಾವು ಇಲ್ಲೇ gadag ನಿಂದ ನಿವಾಸಿಯಾಗಿದ್ದು, ಇದು ತಲೆ ತಲಾಂತರ ಬಂದಿದ್ದು ಕಾಮರತಿಯನ್ನು ಪುಣೇಕರ್ ಫ್ಯಾಮಿಲಿಯಲ್ಲಿ ಮನೆಯಲ್ಲೇ ಇರುತ್ತದೆ. ಇದು ಸಾರ್ವಜನಿಕವಾಗಿ ವರ್ಷಕ್ಕೊಮ್ಮೆ ಅಲ್ಲಿ ಸೋಮೇಶ್ವರ ಟೆಂಪಲ್ 5 ದಿವಸ ಮಾತ್ರ ಇಡ್ತೇವೆ ಅಲ್ಲಿ. ಅದು ಮೂರನೇ ದಿವಸ ಆಕಿ ನಮ್ಮ ಮನೆ ಮತ್ತೆ ಕರ್ಕೊಂಡ್ಬಂದು ಆಕಿಗೆ ಅಲಂಕಾರ ಮಾಡಿ ಸೀರೆ ಉಡಿಸಿ ಮತ್ತೆ ನೈವೇದ್ಯ ಆರತಿ ಅವನ್ನೆಲ್ಲ ಮಾಡಿ ಮತ್ತೆ ಪುನಃ ಮತ್ತೆ ಸಾಯಂಕಾಲ ಹೊತ್ತಿಗೆ ಕರಿದೇವ್ರ ಗುಡಿಯನ್ನು ಸ್ಥಾಪನೆ ಮಾಡಲಾಗುತ್ತೆ.
ಅಮ್ಮ, ಇದು ಏನು ಮಾಡ್ತಾ ಇದ್ರ ಅಂತ ಹೇಳ್ತೀರಾ?
ಹೇಳಿ. ಇದು ಕಾಮರತಿ. ಇದು ಚಿಕ್ಕದ ಕಾಮ ಇರುತ್ತಲ್ಲ, ಇದು ಫಸ್ಟಿಗೆ ಪೇಪರ್ನಲ್ಲಿ ದಹನ ಮಾಡ್ತಿದ್ವು.
ಹಾಂ ಹಾಂ ಹಾಂ
ಅದಕ್ಕೋಸ್ಕರವಾಗಿ ಈ ಚಿಕ್ಕ ಕಾಮದ 5 ದಿವಸದಿಂದ ಪೂಜೆ ಮಾಡಿ ಮತ್ತೆ ಭಕ್ತಿಯಿಂದ ಇದು ಇದು ಬೇಡ್ಕೊಂಡು ಎಲ್ಲ ಇದು ಮಾಡಿ 5 ತರ ಸೀರೆ ಉಡಿಸ್ತೇವೆ ರತಿಗೆ, ಕಾಮನಿಗೆ ಮತ್ತೆ ರೇಷ್ಮೆ ಮಡಿ ಅವನ್ನೆಲ್ಲ ಇದು ಮಾಡಿ 5ನೇ ದಿವಸ ಶುಕ್ರವಾರ ದಿವಸ 5 ದಿವಸ ಆಗುತ್ತಲ್ಲ, ಆ ದಿವಸ ಈ ಕಾಮನ್ನ ದಹನ ಮಾಡ್ತೇವೆ. ಇದು ಇದು ಮೆರವಣಿಗೆ ಆಗಿ ಇಡೀ ಗದಗಿನ ತುಂಬ ಎಲ್ಲ ಪೂರ್ತಿ ಮೆರವಣಿಗೆ ಆಗುತ್ತೆ.
ಹಾಂ
ಮೆರವಣಿಗೆ ಆಗಿ 5 ದಿವಸ ಆದ್ಮೇಲೆ ಇದು ದಹನ ಮಾಡ್ತೇವೆ. ಇದು ದಹನ ಆದ್ಮೇಲೆ ಮತ್ತ
ಹ್ಞೂ. ದಹನ ಮಾಡ್ತೀರಲ್ಲಮ್ಮ, ಅವತ್ತಿನ ದಿವಸ ಹೋಳಿ ಓಕ್ಲೆ ಆಡ್ತೀರಾ?
ಹ್ಞೂ ಅವತ್ತೇ ಶುಕ್ರವಾರ ದಿವಸ ಓಕಳೆ ಆಗುತ್ತೆ.
ಶುಕ್ರವಾರ.
ಶುಕ್ರವಾರ ದಿವಸ ಓಕಳೆ ಆಗುತ್ತೆ. ಓಕಳೆ ಆದ ನಂತರ ಎಲ್ಲ ಮನಿ ಮನಿಗೆ ಹೋಗಿ ಇದು ಇದು ಮೆರವಣಿಗೆ ಇದು ಇರುತ್ತಲ್ಲ, ಅದು ಟ್ರ್ಯಾಕ್ಟರ್, ಅದು ಮನಿ ಮನಿಗೆ ಬಾಗಿಲಿಗೆ ನಿಲ್ಲುತ್ತೆ ಇದು.
ಹಾಂ ಹಾಂ
ಮತ್ತೆ ಮನಿ ಆರತಿ ಮಾಡಿ ಆಕಿ ಗುಡಿ ತುಂಬಿ ಎಲ್ಲ ಆದ್ಮೇಲೆ ಇದು ಮಾಡ್ತಾರೆ. ಮತ್ತೆ ರಾತ್ರಿ ಮತ್ತೆ ಮಜಲ್ನರು ಮತ್ತೆ ಡೊಳ್ನರು ಅವರೆಲ್ಲರೂ ಬಂದು ಆಕಿನ ವಿಸರ್ಜನೆ ಮಾಡಿ ಮತ್ತೆ ಅವ್ರು ಯಾರ್ಯಾರಿಗೂ ಮತ್ತೆ ಅವ್ರವ್ರ ವೈಯಕ್ತಿಕ ಕಾಲಾನುಸಾರ ಬೇಡಿಕೆಯನ್ನು ಈಡೇರಿಸಿ ಇದು ಆದ್ಮೇಲೆ ಅವ್ರನ್ನೆಲ್ಲ ಇದು ಲಾಸ್ಟಿಗೆ ದಹನ ಮಾಡ್ತಾರೆ.
ಹಾಂ
ಇದು ದಹನ ಆಗಿ ಆಕಿದು ಇದು ಇದು ಇರ್ತಲ್ಲ, ಈಕಿ ಬಾವಿ ಹಾರೋ ಹೊತ್ತಿಗೆ ಆ ಕಾಮನ್ ದಹನ್ ಮಾಡ್ತಾರೆ.
ಹಾಂ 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 ಹಾಂ
ಈಕಿ ಸಣ್ಣ ಮಕ್ಳು ಇದಾರಲ್ಲ, ಅವ್ರ ಕಾಮಣ್ಣನ ಈಕಿ ರತಿ ಬಾಯಿ ಮೇಲೆ ಕೈ ಹಚ್ಚಿ ಬಾವಿಗೆ ಹಾಕುವಾಗ ಈಕಿನ ಆ ಕಾಮಣ್ಣನ ಅವಾಗ ದಹನ್ ಮಾಡಿ ಮುಕ್ತಾಯಗೊಳಿಸ್ತಾರೆ.
ಹ್ಞೂ.
ಸೊ ರತಿದೇವಿನ ನೀವು ನೀರಲ್ಲಿ ಬಿಡ್ತೀರಾ,
ಹ್ಞೂ.
ಹಾ,
ಇಲ್ಲಿ ಬಾವಿ ಕಳಿಸ್ತಾರೆ.
ಬಾವಿಗೆ ಹಾಕ್ತೀರಾ?
ಆಕಿ ಬಾವಿ ಹಾರ್ತಾಳೆ.
ಹಾ ಹಾ
ಆಕಿ ಯಾಕಂತಂದ್ರೆ ಕಾಮ ಇದನ್ನ ಆಕಿ ಅಲ್ಲ, ಕಾಮನ್ ಇದಕ್ಕ ಆಕಿ ಕಾಮ ಇದು ಸುಟ್ಟಿರ್ತಾನಲ್ರಿ,
ಮುತ್ತೈದೆ ಸಾವು ಆಕಿದು.
ಹಾ ಹಾ
ಅವನ್ನ ವಿರಹ ತಾಳಲಾರ್ದ ಈಕಿ ರತಿ ಬಾವಿ ಬೀಳ್ತಾಳೆ.
ಹ್ಮ್ ಹ್ಮ್
ಅದಕ್ಕ ಆಮೇಲೆ ಶಿವ ಬಂದು ಇದು ನನ್ನ ಕಾಮ ಎಲ್ಲ ಅಂತಂದು ಕೇಳಿದಾಗ ತನ್ನ ನೆರಳ ಸ್ವರೂಪ ಮಾಡಿ ಕಾಮ ತೋರಿಸ್ತಾನ್ರಿ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಇದು ಕೇವಲ ಗದಗಲ್ಲಷ್ಟೇ ಮಾಡೋದ ಈ ಸಂಪ್ರದಾಯ, ಎಲ್ಲ ಕಡೆ ಇದೆ ಮೇಡಮ್?
ಇಲ್ಲ, ಎಲ್ಲಾ ಕಡೆ ಇದೆ ಇದು, ಎಲ್ಲಾ ಕಡೆ ಇದೆ.
ಇದೆ.
ಎಲ್ಲ ಕಡೆ ಒಂದ್ ದಿವಸ, ಇಲ್ಲಂದ್ರೆ 2 ದಿವಸ, 5 ದಿವಸ ಹಿಂಗಿರ್ತದ್ರಿ.
ಇವತ್ತ
ನಮ್ಮ ಊರಲ್ಲಿ ಅಂತ ಗದಗ್ನಲ್ಲಿ ಅಂತ 5 ದಿವಸ ಇದೆ ರೀ ಇದು.
ಕೃಷ್ಣ
ನಮ್ದು ಹೊಸಪೇಟೆ, ಅಲ್ಲಿ ಈ ತರ ಮಾಡಲ್ಲ.
ಹೌದು. ಹಾ, ಇಲ್ಲ, 5 ದಿವಸ ಅಂತ ಫುಲ್ ಗ್ರ್ಯಾಂಡ್ ಇರ್ತದ್ರಿ.
ಅಯ್ಯ, ಇಲ್ಲ ಫುಲ್ ಇಲ್ಲೂ ಇದೆ ಸರ. ಮತ್ತ ಕಿಲ್ಲ ಉಣಿ ಅಂತಿದೆ,
ಹಾ
ಹ್ಞೂ ರೀ, ಫುಲ್
ಅದು ಫುಲ್ ಗೋಲ್ಡನ್ ಇದು,
ಹಾ ಹಾ.
ಗೋಲ್ಡ್ ಹಾಕ್ತಾರೆ ಅದಕ್ಕೆ.
ಫುಲ್ ಗೋಲ್ಡ್ ಹಾಕ್ತಾರೆ ಅದಕ್ಕೆ.
ಬಂಗಾರ.
ಹ್ಞೂ ರೀ, ಬಂಗಾರದ ಸರ ಯಾರು ಬೇಡ್ಕೊಂಡಿರ್ತಾರಲ್ರಿ, ಸರ ಅಂತೇಳಿ
ಹಾ
ಆಕಿದು ಇಲ್ಲಿವರೆಗೆ ಹಿಡಿದು
ಬಾಜು ಬಂದು.
ಹಾ
ಹ್ಞೂ ರೀ,
ಇಲ್ಲಿವರೆಗೂ ಫುಲ್ ಗೋಲ್ಡ್ ಇರುತ್ತೆ ಕಿಲ್ಲ ಉಣಿದು.
ಇಬ್ಬರದು ಮಕ ಕಾಣಿಸೋದಿಲ್ರಿ, ಆ ಪರಿ ಗೋಲ್ಡ್ ಹಾಕಿರ್ತಾರ್ರಿ.
ಹಾ
ಅಂದ್ರೆ ಫಸ್ಟಿಗೆ ಆಕಿ ಗೋಲ್ಡ್ ಹಾಕಿ ಆದ್ಮೇಲೆ ಇದು ಮಾಡ್ತಾರೆ.
ಹರಕಿ ಎಲ್ಲ ಬೇಡ್ಕೊಂಡು
ಹಾ ಹಾ.
ಅವ್ರು ಚೀಟಿ ಬರ್ದು ಹಾಕ್ತಾರೆ ಗೋಲ್ಡನ್ ಒಳಗ.
ಹಾಕಿರ್ತಾರೆ. ಚೀಟಿ ಬರ್ದು ಎಲ್ಲಾರು ಯಾರ್ಯಾರ ಹೆಸರು ಬಂಗಾರ ಕೊಟ್ಟಿರ್ತಾರ ಅವ್ರವ್ರ ಹೆಸರ್ಲಿಂದ ಚೀಟಿ ಹಾಕಿರ್ತಾರ್ರಿ.
ಹ್ಮ್.
ಸರದ ಮೇಲೆ, ಆಮೇಲೆ ವಂಕಿ, ಬಾಜುಬಂದ, ಟೀಕಿ, ಉಂಗುರ ಎಲ್ಲ ಹಾಕಿರ್ತಾರ್ರಿ, ಚೈನು.
ಹಾ ಸೊ ಯಾವ ದಿನ ದಹನ ಮಾಡೋದು? ಪಂಚಮಿ ದಿನನ ಅಥವಾ
ಇದು ಶುಕ್ರವಾರ ಆಗುತ್ತೆ ಅಲ್ರಿ ಅದು?
ಹ್ಞೂ ರೀ,
ರಂಗ ಪಂಚಮಿ ದಿನ.
ರಂಗ ಪಂಚಮಿ ದಿನ 5ನೇ ದಿವಸ.
5 ದಿವ್ಸ, 5ನೇ ದಿನಕ್ಕೆ ರೀ.
ರಂಗಪಂಚಮಿ ದಿನ ದಹನ ಮಾಡ್ತೀರಾ?
ಹಾಂ ರೀ.
ರಂಗ ಪಂಚಮಿ ದಿವಸ ದಹನ ಮಾಡ್ತೇವೆ. ನಿನ್ನೆ
ಆಮೇಲೆ ಕಿಲ್ಲೆದೊಳಗ ಇವತ್ತು ಸಾಯಂಕಾಲ ಬಂಗಾರ ಹಾಕ್ತಾರ್ರಿ.
ಹಾ
ಹ್ಞೂ ರೀ, ಈಗ ಇನ್ನೂ ಹಾಕಿರೋದಿಲ್ಲ, ಸಾಯಂಕಾಲ ರೆಡಿ ಮಾಡಿ ಬಂಗಾರ ಹಾಕ್ತಾರ್ರಿ.
ಇಲ್ಲ, ಸ್ಟಾರ್ಟಿಂಗಿಗೆ ಹಾಕ್ತಾರೆ.
ಹೌದು, ಇಲ್ಲ ಇಲ್ಲ ಇಲ್ಲ, ಅಷ್ಟು ಕಡಿಮೆ ಕಲ್ಪನಾ ಹಾಕೋದ್ ಬಂಗಾರ ಸಾಯಂಕಾಲನೇ.
ಮಮ್ಮಿ ಕಿಲ್ಲಾನು ನೈ ಹ್ಯಾನು ಹಾತು ಬರು.
ಏನ್ ತಾವ್ ಕಿಲ್ಲನ್ ಬಿ ಅತ್ತಿ ಜಾನ್ಜಿ ಮಾ ಕಿಲ್ಲನ್ ಬಿ.
ಗದಗಿನಲ್ಲಿ ಅತ್ಯಂತ ಅಮೂಲ್ಯವಾದಂತ ಇದು ವಿಶೇಷ ಇದು ಕಾಮಂದ್ರಿ.
ಹಾ ಹಾ. ಹುಬ್ಳಿಲೆಲ್ಲ ಹಿಂಗ್ ಮಾಡಲ್ಲ ಮ್ಯಾಮ್? ಹುಬ್ಳಿ ಇಲ್ಲ.
ಹುಬ್ಬಳ್ಳಿ ಸ್ವಲ್ಪ ಕಡಿಮೆ, gadag ಇದು gadag ಹೈಯೆಸ್ಟ್ ಬರುತ್ತೆ ಇದು.
ಮಾಡ್ತಾರ ಅಂದ್ರೆ 5 ದಿನ ಮಾಡ್ತಾರ.
ಹೌದೌದು ಮ್ಯಾಮ್.
ಹ್ಞೂ, gadag ಹೈಯೆಸ್ಟ್ ಬರುತ್ತೆ ಇದು.
ಹ್ಞೂ ರೀ, ಕಿಲ್ಲೆದೊಳಗೆ ನೀವು ನಾಳೆ ಹೋದ್ರೆ ಡೀಟೇಲ್ಸ್ ಎಲ್ಲ ಗೊತ್ತಾಗುತ್ತೆ ನಿಮಗೆ. ಸ್ವಲ್ಪ ಇಲ್ಲೊಂದು ಇನ್ನೊಂದು ಪಿನ್ ಹಾಕ್ತೀನಿ.
ಸೊ ವರ್ಷ ವರ್ಷ ಗಣೇಶ ಹಬ್ಬ ತರ ಇದನ್ನು ಮಾಡ್ತೀರಾ ನೀವು?
ಹ್ಞೂ ಹ್ಞೂ.
ಹಾ, ಇದನ್ನು
ದಪ್ಪ ಆಗ್ತಾವಲ್ಲ ಇವು.
ಸೊ ನೀವೇನಾದ್ರೂ ಕಾಮನ್ ಪೂಜೆ ಆದ್ರೆ ಏನಾದ್ರು ಮಾಡ್ತೀರಾ ಅಥವಾ ಸುಮ್ಮನೆ ಬರೀ ಕೂರ್ಸೋದು?
ಏನ್ ಇಲ್ಲ ಇಲ್ಲ, ಪೂಜಾ ಮಾಡಿ ಉಡಿ ತುಂಬಿ ನೈವೇದ್ಯ ಮಾಡಿ ಮತ್ತ ಸಂಕಲ್ಪ ಮಾಡಿ ಹೂವಿನ ಹಾರ ಹಾಕಿ ಹಾಕಿ ಫುಲ್ಲು ಮನುಷ್ಯನಿಗೆ ಹೆಂಗ ಅಲಂಕಾರ ಇರುತ್ತೆ ಅಲ್ರಿ, ಆ ಟೈಪ್ ಅಲಂಕಾರ ಮಾಡ್ತೀವಿ ಇದಕ್ಕೆ.
ಹಾ ಹಾ.
ಆಕ್ಚುಲ್ ಆಗಿ ಹೇಳ್ಬೇಕನ್ಸರಿ, ಚಿನ್ನಿ ಮಣ್ಣಂತ ಸಿಗುತ್ತಲ್ಲ, ಚಿನ್ನಿ ಮಣ್ಣು ಅದರಿಂದನೇ ಇದು ಮಾಡ್ತಾರೆ, ಚಿನ್ನಿ ಮಣ್ಣಿನಿಂದ.
ಸೊ ಇದು ಅಂಗಡಿಗಳಲ್ಲೇ ಸಿಗುತ್ತೆ ಇಲ್ಲ ನೀವೇ ಮತ್ತೆ ತಯಾರಿಸ್ಬೇಕು?
ಅಂಗಡಿ ಒಳಗೆ ಸಿಗುತ್ತೆ.
ಇಲ್ರಿ, ಇವ್ರು ಚಿತ್ರಗಾರ ಇರ್ತಾರೆ, ಇವ್ರು ಮಾಡೋರು.
ಹಾಂ ಹಾಂ.
ಹಾ ಹಾ.
ಅಂಗಡಿಯಲ್ಲಿ ಸಿಗುದಿಲ್ಲ, ಅಂಗಡಿಯಲ್ಲಿ.
ಗಣೇಶನ ಹೆಂಗೆ ಮಾಡ್ತಾರೆ ಅದನ್ನಿದೆ ಅವರು.
ಹಾ ಹಾ, ಇದು ಸೇಮ್ ಗಣೇಶ, ಇದು ಸೇಮ್ ಇರುತ್ತೆ. ಇದು ಕಟ್ಕೊ ಹಿಂಗೆ ಕಟ್ಟಿ, ಅಲ್ಲೊಂದು ಇದು ಕಟ್ಟಿದ್ದೀನಿ, ಕಟ್ಟಿ.
ಇನ್ನು ಅಲ್ಲ ಇದು ಪಿನ್ ಹಾಕ್ಬಿಡುನು.
ಅಲ್ಲ, ಇನ್ನು ಬೆಂಡೋಲಿ ಅವೆಲ್ಲ ಬರ್ತಾವ ಫುಲ್.
ಅದಕ್ಕೆ ಕೈಗೆ ಪಿನ್ ಹಾಕೋಣ, ಕುಂದಿರ್ತಿಲ್ಲ ಹಿಂಗೆ ಐತಿ.
ಪಿನ್ನಿಗೆ ಅಡ್ಜಸ್ಟ್ಮೆಂಟ್ ಇಲ್ಲ ಅದು.
ಈಗ ನಿಮ್ಮ ಮನೇಲಿ ಮಾಡ್ತಾ ಇದ್ದೀರಲ್ಲ, ಇದನ್ನ ಎಲ್ಲಿ ಇಡ್ತೀರಾ ಇವಾಗ?
ಹಿಡ್ಕೊ. ಇದು ದೊಡ್ಡ ಕಾಮಣ್ಣ ಈಗ ಇವಾಗ ಸಾಯಂಕಾಲ ಬರುತ್ತೆ ರೀ ಅದು.
ದೇವಸ್ಥಾನ ಇದೆ ರೀ ಒಂದು ಸಾಯಿ ಈಶ್ವರಿಂದ.
ಹಾ ಹಾ.
ಅಲ್ಲ, ದೊಡ್ಡ ಕಾಮಣ್ಣ ಬರುತ್ತೆ, ಆಗ ದೊಡ್ಡ ಕಾಮಣ್ಣನ ಮುಂದೆ ಇದು ಅಲಂಕಾರ ಮಾಡಿ ಇದು ಮಾಡ್ತಾರೆ.
ಓಕೆ. ಸೊ ಇದೇನು ಜರ್ದಾ ಸೀರೆನಾ ಅಥವಾ ಬನಾರಸಿ?
ಬನಾರಸಿ ಇವ ಅಂದ್ರೆ ಫಸ್ಟ್ ದಿವಸ ಬ್ಲ್ಯಾಕ್ ಸಾಡಿ ಇಡ್ತಾರೆ ಅಲ್ಲಿದೆಲ್ಲ.
ಹಾ ಹಾ.
ಫಸ್ಟ್ ದಿವಸ ಬ್ಲ್ಯಾಕ್,
ಹಾ. ಎರಡನೇ ದಿನ?
ಮೂರನೇ ದಿವಸ ಬನಾರಸಿ ಸೀರೆ ಮತ್ತು ಮಾಡಲಿಂಗ್ ಬರುತ್ತೆ ಅಟ್ರಾಕ್ಷನ್ಗೆ, ಅದು ಸೀರೆಗೆ ಅಲಂಕಾರ ಮಾಡ್ತಾರೆ.
ಹಾ ಹಾ.
ಆಮೇಲೆ ಇದ್ರ ಜೊತೆ ದೊಡ್ಡ ಕಾಮಣ್ಣ ರತಿ ಕಾಮಣ್ಣ ಕುಂದಿರ್ತಾರೆ. ಅದಕ್ಕೆ 5 ಸೀರೆ ಉಡಿಸ್ತಾರ್ರಿ ಆ ರತಿಗೆ.
ಇದು ಉರಿ ಸಾಯಂಕಾಲ ಬರುತ್ತೆ ಅದು.
ಇವಾಗ ಅದನ್ನು ರೆಡಿ ಮಾಡ್ತಾ ಇದ್ದಾರೆ. ಸಾಯಂಕಾಲ ಬರ್ತಾರೆ ಅದು. ಫಸ್ಟ್ ದಿವಸ ಬ್ಲ್ಯಾಕ್, ಸೆಕೆಂಡ್ ದಿವಸ ಬ್ಲ್ಯಾಕ್ ಹಾಕಿ ಮೂರನೇ ದಿವಸ 5 ಸೀರೆ ಉಡಿಸ್ತಾರೆ.
ಸರಿ.
ಒಂದು ಉರಿ ತುಂಬ
ಓಕೆ ಮೇಡಮ್.
ಹ್ಮ್.
ಸೊ ಇದು ಯಾವಾಗ ಶುರುವಾಗಿದ್ದು? ಇಲ್ಲ ಹಳೆ ಕಾಲದಿಂದನೂ ಬರ್ತಾ ಇದೆಯಾ ಅಥವಾ?
ಇದು
ಸುಮಾರು ವರ್ಷ ಆಯ್ತು.
ಅದು ರೆಕಾರ್ಡಿಂಗ್ ಇದೆ ಫಸ್ಟ್.
ತಲೆ ತಲಾಂತರದಿಂದ ಬಂದಿದೆಯಾ ಇಲ್ಲ ರೀ ಒಂದು 20-30 ವರ್ಷ ಕೆಳಗಡೆ?
ಒಂದ್ ಸೆಕೆಂಡ್, ಫೋನ್ ತಂದು ಏನು ಕೃಷ್ಣ ಕೊಡಿಲ್ಲ, ಕೃಷ್ಣನ್ ಕೊಡಿಲ್ಲ.
ಯಾರು ನಾನು ತರಲಿಲ್ಲ.
ನಮ್ದು ಅದು
ಹಾಂ, ಐತೇನು?
ಅಲ್ಲ, ನೀವು ಚಿಕ್ಕ ವಯಸ್ಸಿಂದನೂ ಇದೇ ಥರ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ಚಿಕ್ಕ ವಯಸ್ಸಿನ ಈ ಮನೆ ಸೊಸೆ ರೀ ಇದು.
ಹಾಂ.
ಸೊಸೆ ಅದಕ್ಕಿಂತ ಫಸ್ಟ್ ಒಂದು ಮೋಸ್ಟ್ಲಿ ಒಂದು 200 ವರ್ಷ ಇರ್ಬೋದು ಇದು.
ಓ, 200 ವರ್ಷದ. ಸರಿ ಸರಿ.
200 ವರ್ಷ ಇದು ನಮ್ಮ ಪುಣೇಕರ್ ಫ್ಯಾಮ್ಲಿ ಮನೆಯಲ್ಲೇ ಕಾಮಂದು ದಹನ ಇದೆ.
ಹಾಂ ಹಾಂ.
ಇನ್ನೊಂದಿಷ್ಟು ದೊಡ್ಡದಿದೆ, ದೊಡ್ಡದಿದೆ ಅದು. ಯಾವ ಫುಲ್ಲು ಈ ವರ್ಷದಿಂದ ಇದು ಮಾಡ್ತಾರೆ.
ಸರಿ.
ಅದನ್ನು ರೆಡಿ ಮಾಡ್ತಾ ಇದ್ದಾರೆ ಇಲ್ಲಿ.
ಅಂದರೆ ಇದೇನು ತೀರಾ ಒಂದು 20-30 ವರ್ಷದ ಕೆಳಗಡೆ ಏನು ಸ್ಟಾರ್ಟ್ ಆಗಿಲ್ಲ, ತುಂಬ ಹಳೇದೇ ಇದು.
ಇಲ್ರಿ, ನಮ್ದ 36 ಈ 150 200 ವರ್ಷದ್ದಿದೆ ರೀ ಇದು.
ಹಾಂ, ತುಂಬ ಇದೆ. ಹಾಂ ಹಾಂ, 34 ನಡೆಯುತ್ತಾ ಇದೆ.
ಸರಿ.
ಹ್ಞೂ ರೀ, ಪುರಾಣ ಕಾಲದಿಂದ ಐತಿ.
ಹೋದ ವರ್ಷದ ಹೆಂಗಿತ್ತು ಹಂಗ.
ಹಾಂ, ಹ್ಞೂ, ಒಳಗೆ ತೆಗ್ದು
ಇದು ಇದು ಹಾಕ್ಬೇಕು, ಇದು ಹಾಕ್ಬೇಕು. ಅವಸರ ತುಂಬ ಸಿಗುದಿಲ್ಲ.
ಜಡಿಗೂ ಮುತ್ತಿಡ್ಬೇಕಿತ್ತು.
ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚೌರೆರಾಗುಟಿ ಹಾಕಿದ ಚೆಲುವೆ ಬಂದಳೆ, ದೇವಿ ಬಂದಳೆ ಶ್ರೀದೇವಿ. ಇವರೆಲ್ಲ ದೇವಿ ಬಂದಳೆ, ಚೌರೇರ ಗುಟಿ ಹಾಕಿದ ಚೆಲುವೆ ಬಂದಳೆ, ಬುಗುಡಿ ಮೂಗುತಿ ಇಟ್ಟ ಸುಗಣ ಪಾರ್ವತಿ, ವಾರುಜ ಮುಖಿ ಶುವ ನೀರಿ ಬಂದಳೆ, ಎಂಟು ಹಸ್ತದಿ ಬಿಲ್ಲು ಬಾಣ ಧರಿಸಿದ ಅಸುರ ದೈತರನ್ನು ಸಂಹರಿಸಿ ಬಂದಳೆ. ದೇವಿ ಬಂದಳೆ, ಶ್ರೀ ಅಂಬ ಬಂದಳೆ, ಮಗನ ಮುದ್ದಾಡುತ್ತ ನಗುತ್ತ ಬಂದಳೆ, ಮಗನ ಮುದ್ದಾಡುತ್ತ ನಗುತ್ತ ಬಂದಳೆ. ದೇವಿ ಬಂದಳೆ, ಶ್ರೀ ದೇವಿ ಬಂದಳೆ, ಚೌರೇರ ಗೂಟೆ ಹಾಕಿದ ಚೆಲುವೆ ಬಂದಳೆ. ಚೂರು ಅವಾಜ್ ಮಾಡ್ಬೇಕಂತ ಹರಿದು.
ಸ್ವಾಮಿ ಇಲ್ಲೇ ಹೊರಗೆ ಹೋಗ್ಯಾರ ನೋಡ್ರಿ. ಇದ್ರ ಚಲೋ ಆಕೈತಿ.
ಡಿಸೆಪ್ಸ್.
ರಿಸೆಪ್ಷನ್
ಎಲ್ಲರೂ ಹೋದ್ರು, ಅಷ್ಟು ಹೋಗ್ಯಾರ.
ಎಲ್ಲಾರು ಅಲ್ಲೇ ಹೋಗ್ಯಾರ. ಇಟ್ಟತನ ಇಲ್ಲೇ ಐತಿ.
ಇದನ್ನ ಇಡುವಾಗ Police station, DC office permission ಬೇಕು.
ಹ್ಞೂ. ಮನೇಲಿ ಇಡ್ಬೇಕಾದ್ರೆ ಪರ್ಮಿಷನ್ ಬೇಕು.
ಇಲ್ಲ, ಮನೇಲೆಲ್ಲ, ಮನೆಯಲ್ಲಿ ಯಾಕಂದ್ರೆ ಆಕಿಂದ ಅಲಂಕಾರ ಸೀರೆ ಉಡ್ಸೋಕ ಇಲ್ಲೇ ಪಕ್ಕದಲ್ಲಿ ಗುಡಿ ಇದೆಯಲ್ಲ, ಅಲ್ಲಿ ಇಡ್ತಾರೆ ಇದು.
ಮನೇಲಿ
ಹಾಂ.
ಅದಕ್ಕ ನೀವು ಮೊನ್ನೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅದು ಪರ್ಮಿಷನ್ ತಗೊಂಡ್ಬರ್ಬೇಕು.
ಯಾತಕ್ಕೆ?
ಯಾತಕ್ಕೆ ಅಂದ್ರೆ ಯಾವ್ದು ಮುಂದೇನು ಪ್ರಾಬ್ಲಮ್ ಬರಬಾರ್ದಲ್ಲ. ಕೆಲವು ಮಂದಿ ಕಳು ಬರ್ತಾರೆ, ಇದು ಮಾಡ್ತಾರೆ, ಮೆರವಣಿಗೆ ಮಾಡ್ತಾರೆ.
ಮೆರವಣಿಗೆ ಮಾಡ್ತಾರಲ್ರಿ.
ಅದು ಮೆರವಣಿಗೆ ಮಾಡುವಾಗನು ಅದಕ್ಕೊಂದು ಇದು ಇದೆ, ರೂಲ್ಸ್ ಇದೆ.
ಹ್ಞೂ.
ಈ ಓಣಿಂದ ಇಷ್ಟು, ಈ ಓಣಿಂದ ಇಷ್ಟು ಅಂತ ರೂಲ್ಸ್ ಇದೆ.
ಹ್ಞೂ.
ಅದಕ್ಕೆ ಇದು ಸೆಂಟ್ರಲ್ ಗೌರ್ಮೆಂಟ್ ಅದು ಪೊಲೀಸ್ ಸ್ಟೇಷನ್, DC office ಮೂರ್ ಮಂದಿ ಪರ್ಮಿಷನ್ ಬೇಕಾಗ್ತದೆ.
ಮೂರು.
ಹ್ಞೂ.
ಇನ್ನು ದೊಡ್ಡ ಕಾಮ ಇದೆ, ಇಷ್ಟು ದೊಡ್ಡದಿದೆ.